ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ಬಹಳ ಆರೋಗ್ಯಕರವಾಗಿರುವಂತಹ ಮಸ್ತಾಗಿರುವಂತಹ ರೆಸಿಪಿ, ಒಂದ ಅಲ್ರಿ ಮೂರು ಮೂರು ರೀತಿ ಒಳಗೆ ಮಾಡುವಂತಹ ಸೋರೆಕಾಯಿಯ ರೆಸಿಪಿಗಳು 3 in 1 ಅಂತ ಹೇಳ್ಬೋದು ರೀ. ಒಂದು ಸೋರೆಕಾಯಿ ಇದ್ರೆ ಸಾಕು, ಮೂರು ರೀತಿ ಮಸ್ತಾಗಿರುವಂತಹ ಈ ಒಂದು ರೆಸಿಪಿಗಳನ್ನ ಇವತ್ತಿನ ವಿಡಿಯೋದಾಗ ಮಾಡೋಣ. ಅದಕ್ಕಿಂತ ಮೊದಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಮಾಡ್ತೀರಿಲ್ರಿ? ಹಾಂ, ಈಗ ಒತ್ತಿ ಬಿಡ್ರಿ ಪಟ ಪಟ. ಈಗ ನೋಡ್ರಿ, ಫಸ್ಟಿಗೆ ಏನು ಮಾಡೋಣಪ್ಪ ಅಂತಂದ್ರೆ ರೀ, ಒಂದು ಸೋರೆಕಾಯಿ ತೊಗೊಂಡಿದ್ದೀವಿ. ಒಂದು ಸೋರೆಕಾಯಿಗೆ ನೀವು ಚಂದಂಗಿ ಎಣ್ಣೆ ಹಚ್ಚಿ ಅದನ್ನು ಹಿಂಗೆ ಸುಡಬೇಕಾಕೈತ್ರಿ. ಮೊದಲಿಂದ ರೆಸಿಪಿ ರೀ, ಇದೇನು ಹೊಸ ರೆಸಿಪಿ ಅಲ್ರಿ. ಅಕಸ್ಮಾತ್ ನಿಮ್ಮ ಕಡೆ ಕಿಚ್ಚದು ಇತ್ತ ತೆಗೋರಿ, ಅದ್ರ ಮೇಲೆ ಇಟ್ಟು ಸುಟ್ರು ನಡಿತೈತಿ. ಅದಕ್ಕೆ ಇಲ್ಲ ಅಂತ ಹೇಳಿ ಹಿಂಗೆ ಗ್ಯಾಸ್ ಮೇಲೆ ಸುಡೋದಾಗೈತೆ ಅಷ್ಟೇ ರೀ. ಚೆನ್ನಾಗಿ ಅದನ್ನ ಎಣ್ಣೆ ಹಚ್ಚಿರ್ತಿರಲ್ರಿ, ಎಲ್ಲ ಕಡೆ ಬರೋಬ್ಬರಿಯಾಗಿ ಅದನ್ನು ನೀವು ಸುಡಬೇಕ್ರಿ. ಸ್ವಲ್ಪ ಟೈಮ್ ತಗೋರೆ, ಸಮಾಧಾನಲೆ ಈ ಸೋರೆಕಾಯಿನ ಸುಟ್ಟ ಆದ್ಮೇಲೆ ಅದ್ರ ಮ್ಯಾಗಿಂದ ಏನು ಸಿಪ್ಪಿರ್ತೈತಿರಲ್ಲ ಅದನ್ನು ಒಂದು ಚಾಕುಲೆ ಅಥವಾ ಕೈಲೇ ಬರ್ತಿದ್ರೆ ಕೈಲೇ ಆರಾಮ್ ಸಿರಿ ಪಟ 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 ತೆಗೀರಿ. ತೆಗೆದಾದ್ಮೇಲೆ ಲಾಸ್ಟಿಗೆ ಅದ್ರ ತುಂಬ ಕಟ್ ಮಾಡಿದ್ರಿ, ಎರಡು ಸೈಡ್ ನೀವು ಕಟ್ ಮಾಡಿರಿ. ಅದಾದ್ಮೇಲೆ ಅವನ್ನ ಹಿಂಗೆ ಸಣ್ಣಂಗೆ ಕಟ್ ಮಾಡೋಕೆ ಸ್ಟಾರ್ಟ್ ಮಾಡಿ. ಸಣ್ಣಂಗೆ ಅಂದ್ರೆ ಏನ್ರಿ, ನೀವು ಪಲ್ಯಗೆ ಹೆಂಗೆ ಕಟ್ ಮಾಡ್ತಿರಲ್ಲ ಹಂಗನ ಈ ಸೋರೆಕಾಯಿ ಸುಟ್ಟ ಸೋರೆಕಾಯಿಯನ್ನು ನಾವು ಕಟ್ ಮಾಡ್ಕೋಬೇಕಾಕೈತ್ರಿ. ನೋಡಿ, ಹಿಂಗೆ ಸಣ್ಣ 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 ಸಣ್ಣಾಗಿ ಚಂದಂಗಿ ಕಟ್ ಮಾಡಿ ಇಟ್ಕೋರಿ. ಈಗ ಮೊದಲನೇದು ಒಂದು ರೆಸಿಪಿ ಮಾಡೋಣ. ಇದರಲ್ಲಿ ಒಂದು ಪ್ಯಾನ್ನಾಗ ರೀ ಎಣ್ಣೆ ಕಾಯಿಕಿಟ್ಟ, ಎಣ್ಣೆ ಕಾದಾದ್ಮೇಲೆ ಸ್ವಲ್ಪ ಜೀರಿಗೆ, ಹಂಗೆ ಸ್ವಲ್ಪ ಸಣ್ಣಂಗೆ ಕಟ್ ಮಾಡಿದ ಮೆಣಸಿನ್ಕಾಯಿ ಒಂದು ಹಾಕ್ರಿ ಸಾಕು. ಮುಂದೆ ಅದನ್ನು ಒಂದು ಸ್ವಲ್ಪ ನೀವು ಮಿಕ್ಸ್ ಮಾಡಿದ ಮೇಲ್ತ ನೆಕ್ಸ್ಟ್ ಏನು ಮಾಡಿರಿ ಅಂತಂದ್ರೆ ಅದ್ರಾಗ ಒಂದಿಟ್ಟು ಹಿಂಗೆ ಹಾಕ್ರಿ. ಹಿಂಗೆ ಸ್ವಲ್ಪ ಹಾಕಿದ ಮೇಲ್ತ ಅದಕ್ಕೆ ಒಂದಿಟ್ಟು ಉಳ್ಳಾಗಡ್ಡಿ, ಸಣ್ಣಂಗೆ ಕಟ್ ಮಾಡಿದ ಉಳ್ಳಾಗಡ್ಡಿ ಅಥವಾ ಈರುಳ್ಳಿ ಒಂದು ಸ್ವಲ್ಪ ಹಾಕ್ರಿ. ಒಂದು 2-3 ಉಳ್ಳಾಗಡ್ಡಿ ಮೊದಲ ಕಟ್ ಮಾಡಿ ಇಟ್ಕೊಂಬಿಟ್ರಿ ಅಂದ್ರೆ ಎಲ್ಲದಕ್ಕೂ ಬಂದುಬಿಡ್ತೈತಿ. ಆಮೇಲೆ ಒಂದು 4-5 ಹಸಿಮೆಣ್ಸಿಕಾಯಿನೂ ಸಣ್ಣಗೆ ಕಟ್ ಮಾಡಿರಿ, ಎಲ್ಲದಕ್ಕೂ ಬಂದುಬಿಡ್ತೈತಿ ರೀ. ಈಗ ಟೊಮೆಟೊನು ಹಾಕಿತೀವಿ ಇಲ್ಲಿ. ಟೊಮೆಟೊ ಹಾಕಿ ಚಂದಂಗೆ ಏನು ಮಾಡಿರಿ ಅಂತಂದ್ರೆ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿರಿ. ಅದಾದ್ಮೇಲೆ ಇದಕ್ಕೊಂದೀಟ ಧನಿಯಾ ಪೌಡ್ರಿ, ಒಂದೀಟ ಜೀರಿಗೆ ಪುಡಿ ನೋಡಿರಿ, ಎರಡು ಧನಿಯಾ ಪೌಡ್ರ್ ಆಮೇಲೆ ಜೀರಾ ಪೌಡ್ರ್. ನೆಕ್ಸ್ಟ್ ರೀ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಂಗೆ ಒಂದೀಟ ಅರಿಶಿನ ಪುಡಿಯನ್ನು ಹಾಕೋಣ. ಅರಿಶಿನ ಪುಡಿ ಹಾಕಿದ ಮೇಲೆ ಅದನ್ನು ಕಂಪ್ಲೀಟಾಗಿ ಒಮ್ಮೆ ಚಂದಂಗಿ ನಾವೇನು ಮಾಡೋಣ ರೀ, ಮಿಕ್ಸ್ ಮಾಡೋಣ. ಬರಬ್ಬರಿಯಾಗಿ ಅದ ಚಂದಂಗಿ ಆ ಟೊಮೆಟೊ ఏంದವ್ರಲ್ಲ ಸ್ವಲ್ಪ ಸಾಫ್ಟ್ ಆಗ್ಬೇಕಷ್ಟ. ಮುಂದಕ್ಕೆ ಈಗ ಸೋರೆಕಾಯಿ ನಾವು ಕಟ್ ಮಾಡಿ ಇಟ್ಟಿದ್ದೀವ್ರಲ್ಲ, ಅದ್ರಾಗಿಂದ ಒಂದೀಟ್ ಭಾಗ 3 ಭಾಗ ಮಾಡ್ಕೋರಿ. ಒಂದನೇದು ರೆಸಿಪಿಗೆ ಒಂದು ಭಾಗ ಹಾಕ್ರಿ, ತಿಳಿದ್ರಿ? ಅಂದ್ರೆ ಒಂದು ಸ್ವಲ್ಪ ಕಟ್ ಮಾಡಿದಂಥ ಸೋರೆಕಾಯಿ ಹಾಕೊಂಡು ಆಮೇಲೆ ಅದನ್ನು ಕಂಪ್ಲೀಟಾಗಿ ನಾವೇನು ಮಾಡೋಣ ರೀ, ಮಿಕ್ಸ್ ಮಾಡೋಣ. ಸ್ವಲ್ಪ ಟೈಮ್ ತೊಗೊಂಡು ಮಿಕ್ಸ್ ಮಾಡಿದ ಮೇಲೆ ಈಗ ನೋಡಿರಿ ಚೆನ್ನಾಗಿ ಅಂತೂ ಬೆಂದೈತ್ರಿ, ಅದು ಎಲ್ಲ ಸುಟ್ಟದತ್ತಿರಲ್ಲ ಬರೋಬ್ಬರಿ. ಇದಕ್ಕೇನು ಭಾಳ ಟೈಮ್ ಅಂತಂಗಿಲ್ಲ, ಆದ್ರೆ ಅದನ್ನು ಆರಾಕ ತೆಗ್ದಿಟ್ಟು ಬಂದ್ಬಿಡ್ರಿ, ಅದನ್ನ ಮುಂದೈತಿ ಕೆಲಸ ಹತ್ರ. ಈಗ ಎರಡನೇದು ಮಾಡೋಣ. ಎರಡನೇದ ಒಂದು ಕಡಾಯಿ ಅಥವಾ ಒಂದು ಯಾವ್ದಾರ ಒಂದು ಬೌಲ್ದಾಗ ಮಾಡ್ರು ನಡಿತೈತೆ ರೀ. ಒಂದು ಈಟ ಉಳ್ಳಾಗಡ್ಡಿ, ಟೊಮೆಟೊ, ಒಂದು ಹಸಿಮೆಣ್ಸಿಕಾಯಿ, ಆಮೇಲೆ ಈ ಸೋರೆಕಾಯಿಯನ್ನು ಹಾಕಕತ್ತೀವಿ. ಅಂದ್ರೆ ಸೋರೆಕಾಯಿ ಸುಟ್ಟಿದ್ದು ಗ್ಯಾಸ್ ಆಫ್ ಐತ್ರಿ, ಅದು ನೆನಪಿಟ್ಕೋರಿ. ಇದ್ರಾಗ ಒಂದು ಸ್ವಲ್ಪ ಜೀರಿಗೆ ಪುಡಿ, ಅದಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಏನು ಮಾಡತ್ತಿದ್ರಲ್ಲ, ಇದು ಎರಡನೇ ರೆಸಿಪಿ ಸೋರೆಕಾಯಿ ಪಚಡಿ. ನೋಡಿ ಬರೋಬ್ಬರಿಯಾಗಿ ಅದನ್ನೆಲ್ಲ ಮಿಕ್ಸ್ ಮಾಡಿಬಿಡ್ರಿ. ನೀವು ಉಪ್ಪಟ್ಟು ಹಾಕಿದ್ರೆ ಮತ್ತೇನೂ ಇಲ್ಲ. ಇದು ಎರಡನೇದಂತೂ ಎಲ್ಲದಕ್ಕಿಂತ ಸಿಂಪಲ್. ಇಷ್ಟ ನೀವು ಮಾಡಿ ತೆಗೆದ ಇಟ್ಕೊಂಡ್ಬಿಡ್ರಿ, ಇಷ್ಟ ಐತೆ, ಮತ್ತೇನೂ ಇಲ್ರ ಹತ್ರ ಕೆಲಸ. ಇನ್ನು ಮೂರನೇ ರೆಸಿಪಿ ನೋಡ್ರಿ, ಒಂದ ಸೋರೆಕಾಯಲ್ಲೇ ಮೂರನೇ ರೆಸಿಪಿಗೆ ಬಂದೀವ್ರಿ ನಾವು ನೋಡ್ರಿ. ಆಮೇಲೆ ಈಗ ಒಂದು ಕಡಾಯ್ದಾಗ ಎಣ್ಣೆ ಕಾಯಿ ಕೆಟ್ಟ ಎಣ್ಣೆ ಕಾದಾದ್ಮೇಲೆ ಸಾಸ್ವಿ, ಜೀರಿಗೆ, ಹಂಗೆ ಸ್ವಲ್ಪ ಕರಿಬೇವೆಲೆಯನ್ನು ನಾವು ಹಾಕೋಣ. ನೆಕ್ಸ್ಟ್ ಒಂದು 2 ಬೆಳ್ಳುಳ್ಳಿ, ಒಂದು ಹಸಿಮೆಣ್ಸಿಕಾಯಿ ಇಲ್ಲಿ ಹಾಕ್ರಿ. ನೆಕ್ಸ್ಟ್ ಇದಕ್ಕೂ ಸ್ವಲ್ಪ ಇಂಗು, ಅದಾದ್ಮೇಲೆ ಕರೆಕ್ಟಾಗಿ ಅದನ್ನು ಮಿಕ್ಸ್ ಮಾಡಿ. ಒಂದನೇ ರೆಸಿಪಿ ಇನ್ನೂ ಕಂಪ್ಲೀಟ್ ಆಗಿಲ್ಲ, ನೆನಪಿಟ್ಕೋರಿ. ಆಮೇಲೆ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಹಾಕೊಂಡ್ರಿ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಒಂದ ಸೋರೆಕಾಯಿ ಒಳಗೆ ಮೂರು ರೀತಿ ಮಾಡತ್ತಿದ್ದೀವಿ. ಸೋರೆಕಾಯಿ ತಿನ್ನಲ್ದ ಮಂದಿನೂ ಈ ರೆಸಿಪಿಗಳನ್ನ ಇಷ್ಟಪಟ್ಟು ತಿಂತಾರ, ಮಾಡಿ ನೋಡ್ರಿ, ನಿಮ್ಗೆ 100% ಇಷ್ಟ ಆಗ್ತೈತಿ. ಹಂಗೆ ನೆಕ್ಸ್ಟ್ ಇದ್ರಾಗ ಏನು ಮಾಡ್ರಿ ಅಂತಂದ್ರೆ ಸ್ವಲ್ಪ ಟೊಮೆಟೊ ಹಾಕ್ರಿ. ಟೊಮೆಟೊನು ನೀವು ಚೆನ್ನಾಗಿ ಗೊತ್ತೈತಿರಲ್ಲ ನಿಮಗೆ, ಸಾಫ್ಟ್ ಆಗುತ್ತಾನ ಸ್ವಲ್ಪ ತಿರುವಾಡ್ಬೇಕಾಕೈತ್ರಿ. ಇದ್ರಾಗ ಒಂದು ಈಟ್ ನಾವು ಗರಂ ಮಸಾಲ ಹಾಕೋನು, ಹಂಗೆ ಒಂದು ಈಟ ಜೀರಾ ಪುಡಿ ಅಷ್ಟು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡೋಣ, ತಿಳಿತಲ್ರಿ. ಈಗ ಬರಬ್ಬರಿಯಾಗಿ ಎಲ್ಲ ಕಂಪ್ಲೀಟಾಗಿ ನೀವು ತಿರುವಾಡಿದಾದ್ಮೇಲೆ ಮೂರನೇ ಏನಿತ್ತು ನೋಡ್ರಿ ಸೋರೆಕಾಯಿ, ಆ ಸೋರೆಕಾಯಿ ತಂದು ಹಾಕ್ರಿ. ಹಾಕಿ ಕಂಪ್ಲೀಟಾಗಿ ಮಿಕ್ಸ್ ಮಾಡಿರಿ, ತಿಳಿತ್ರಿ. ಇಷ್ಟ ಸಿಂಪಲ್ ಐತಿ. ಇದಕ್ಕೆ ಏನ್ರಿ ಅಂತಂದ್ರೆ ಒಂದೇದಕ್ಕೆ ಇದಕ್ಕೆ ಡಿಫ್ರೆನ್ಸ್ ರೀ. ಇಲ್ಲಿ ಕೆಂಪು ಖಾರದ ಪುಡಿ, ಬೆಳ್ಳುಳ್ಳಿ ಮತ್ತು ಎಲ್ಲ ಹಾಕಿದೇವಲ್ರಿ, ಒಂದೇದಕ್ಕೆ ಅಷ್ಟು ಹಾಕಿದ್ದಿಲ್ಲ, ಗೊತ್ತಾತಿಲ್ರಿ. ಈಗ ಕಂಪ್ಲೀಟಾಗಿ ಇದನ್ನು ಮಿಕ್ಸ್ ಮಾಡಿದ ಮೇಲೆ ಅದಕ್ಕೆ ಸ್ವಲ್ಪ ನೀವು ಉಪ್ಪನ್ನು ಹಾಕ್ರಿ, ನೋಡ್ಕೊಂಡು ಹಾಕ್ರಿ ಎಷ್ಟು ಬೇಕೋ ಅಷ್ಟೇ. ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರಿ ಅಂತಂದ್ರೆ ಭಾಳ ಭಾರಿ ಆಗಿರುವಂತಹ ಮೂರನೇ ರೀತಿ sorekai palya ಸಿಂಪಲ್ ಆಗಿನ ರೆಡಿ ಆಯ್ತು ರೀ. ಇದನ್ನು ನಾರ್ಮಲ್ ಆಗಿ ನೀವು ಮಾಡುವಂಗನ ಮಸ್ತಾಗಿನ ಆಗೈತೆ ರೀ. ಇನ್ನು ಇಲ್ಲಿ ಪಚಡಿ ಮಾಡಿ ಇಟ್ಟಿದ್ರಲ್ಲ ಎರಡನೇ ರೀತಿದು, ಅದಕ್ಕಂದು ಸ್ವಲ್ಪ ಒಂದೇದಕ್ಕೆ ಕೊತ್ತಂಬರಿ ಸೊಪ್ಪು ಎಲ್ಲದಕ್ಕೂ ಹಾಕಿಬಿಡ್ರಿ, ಎಲ್ಲ ರೆಡಿ ಇದಾವು. ಮೂರನೇ ಮಾಡಿದ್ರಲ್ಲ ಅದಕ್ಕೊಂದು ಸ್ವಲ್ಪ ಕಾಯಿ ತುರಿ ಹಾಕೊಂತೇನೆ ರೀ, ಭಾಳ ಭಾರಿ ಅನಿಸುತ್ತೆ. ಒಂದನೇ ರೆಸಿಪಿ ಏನು ರೀ, ಆರಾಕ್ಬಿಡ್ರಿ ಅಂತಂದ್ರೆ ತಣ್ಣಗೆ ಹಾಕ್ಬಿಡ್ರಿ ಅಂತ. ತಣ್ಣಗಾದ್ಮೇಲೆ ಸ್ವಲ್ಪ ಮೊಸರು ಇರ್ತೈತಿಲ್ರಿ, ಮೊಸರಿನಾಗ ಇದನ್ನು ಹಾಕಿ ಕಂಪ್ಲೀಟಾಗಿ ಇದನ್ನು ಮಿಕ್ಸ್ ಮಾಡಿರಿ. ನೋಡ್ರಿ, ಬೇಕಂತಂದ್ರೆ ಮೂರು ರೀತಿ ಮೂರು ಬೇರೆ ಬೇರೆ ಟೇಸ್ಟ್ ತಗೊಂಡ ನಿಮಗೆ ಅನಿಸ್ತಾವೆ. ಏಕದಮ್ ಸಿಂಪಲ್ ಆಗಿ ಈ ಒಂದು ನೋಡ್ರಿ, ಮೊಸರಿನ ಹಾಕಿದ ಒಂದು ಸೋರೆಕಾಯಿ ರೀ, ಆಮೇಲೆ ಸೋರೆಕಾಯಿ ಪಚಡಿ, ಇನ್ನೊಂದು ಮೂರನೇದ sorekai palya. ಮೂರು ಅಷ್ಟ ಭಾರಿಯಾಗಿ ಅಷ್ಟ ರುಚಿಯಾಗಿನ ಇರ್ತಾವೆ ಮತ್ತು ಮೂರು ಆರೋಗ್ಯಕ್ಕೆ ಒಳ್ಳೇದಾದಂಥ ರೆಸಿಪಿ. ಹಂಗಾದ್ರೆ ಸಣ್ಣ ಸಣ್ಣ ಮಕ್ಕಳಿಗೆ ತಿಂತಿರಂಗಿಲ್ಲ ರೀ, ಅವರೆಲ್ಲರಿಗೆ ಒಂದೇ ರೀತಿ ಮಾಡಿ ತೋರಿಸ್ರಿ. ಅಂದ್ರೆ ಈ ಮೊಸರಿನಾಗಿಂದ ಭಾಳ ಭಾರಿ ಇಷ್ಟಪಟ್ಟು ತಿಂತಾರೆ. ಆಮೇಲೆ ದೊಡ್ಡವ್ರಂತೂ ಎಲ್ಲ ತಿಂದ ತಿಂತಾರೆ, ಗೊತ್ತೈತಿಲ್ರಿ. ಇಷ್ಟು ಸಿಂಪಲ್ಲಾಗಿ ಈ ಒಂದು ಸೋರೆಕಾಯಿ, ಒಂದು ಸೋರೆಕಾಯಿ ಕೇವಲ ಒಂದ್ರಾಗನ ಮೂರು ರೀತಿ ರೆಸಿಪಿ ನಿಮ್ಗೆ ಹೆಲ್ಪ್ನೂ ಆಗ್ತೈತೆ ರೀ, ಆಮೇಲೆ ಆರೋಗ್ಯಕ್ಕೂ ಒಳ್ಳೇದು, ನಿಮ್ಗೆ ಟೈಮ್ನು ಸೇವ್ ಮಾಡ್ತೈತಿ, ತಿಳಿತಿಲ್ರಿ. ಇಷ್ಟು ಸಿಂಪಲ್ಲಾಗಿ ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೊಂಡೆವು. ಇಷ್ಟ ಆಗಿದ್ರೆ ಏನು ಮಾಡೋದು ಬೇಕಾಗಿಲ್ಲ ರೀ, ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ವಾಟ್ಸಪ್ದಾಗ ಶೇರ್ ಮಾಡಿಲ್ಲ ಅಂತಂದ್ರೆ ಶೇರ್ ಮಾಡಿರಿ. ನೆನಪಿರಲಿ, ಇದು saviruchiya sobagu, ಅನ್ನದಾತೋ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.